Hey guys, welcome back to new vlog. ನಮ್ಮಮ್ಮ ತಿಂಡಿ ಎಲ್ಲ ಮಾಡ್ಕೊಟ್ಟವ್ರೆ ಗೈಸ್. ಇವತ್ತು ನಮ್ಮ ಮನೇಲಿ ತಿಂಡಿ ನೀರ್ ದೋಸೆ ಮಾಡೋರೆ. ನೀರ್ ದೋಸೆಗೆ ಶೇಂಗಾ ಚಟ್ನಿ ಮಾಡೋರೆ. ಆಕ್ಚುಲಿ ಇವಾಗ ಬೆಳಗ್ಗೆ ಕಾಲೇಜ್ ಇತ್ತು, ಕಾಲೇಜ್ಗೆ ಹೋಗ್ಬಿಟ್ಟು ಬಂದೆ. ಅದೇ ಹೇಳಿದ್ನಲ್ಲ ಟೆಸ್ಟ್ ಇದೆ ಅಂತ, ಟೆಸ್ಟ್ ಮುಗಿಸ್ಕೊಂಡು ಬಂದೆ. ಮತ್ತೆ 2:30 ಹಂಗೈತೆ.
92 डिलीट होता है, फिर दूसरा जो डिलीट होता है एलिमेंट यहाँ डालना कि राइट साइड डालना, ये तरफ डालना ना।
ಅಲ್ಲಗಲ್ಲ, ನೀನ್ ಡಿಲೀಟ್ ಏನ್ ಮಾಡ್ಲಿಲ್ವ ಅದು? ಸೊ ನಾನು ಯಾರಿಗ್ ಬೇಕು ಅನ್ಕೊಂಡ್ ಸುಮ್ ಬರ್ದೆ ಕಣಪ್ಪ. ಬಾ ವಾಹನತ್ಲಾಗೆ. ಗೈಸ್, ಬೆಳಗ್ಗೆ ಅಲ್ಲ ಬೆಳಗ್ಗೆ ಹಂಗೆ ವ್ಲಾಗ್ ಶುರು ಮಾಡ್ಬಿಟ್ಟು ಇವಾಗ ಟೆಸ್ಟ್ ಬರೆಯೋಣ ಅಂತ ಬಂದಿದೆ. ಇವತ್ತು 2 ಟೆಸ್ಟ್ ಮುಗೀತು, ಮತ್ತೆ ನಾಳೆ 2 ಐತೆ. ರಾಘು ಹೇಳ್ಕೊಡ್ಲ ಸ್ವಲ್ಪ? ಹಾ,
ಏನ್ ನಂಗೂ ಗೊತ್ತಿಲ್ಲ ಕಣೋ.
ಏಕೆ ಕಣ್ಣಿಗೆ ಯಾರೋ ಮುತ್ಕೊಟ್ಟಿರಂಗವ್ರೆ? ಗಾಯ್ಸ್, ಮನೆಗೆ ಬಂದೆ. ಬುಲೆಟ್ ನೋಡಿ. ಆ್ಯಕ್ಚುಲಿ ಸ್ವಲ್ಪ ದಿನ ನಮ್ಮಪ್ಪ ಶೆಡ್ಡಿಗೆ ನಿಲ್ಸಿದ್ರು, ಮತ್ತೆ ಇವಾಗ ಬುಲೆಟಿನ ಶೆಡ್ಡಿಂದ ತೆಗ್ದವ್ರೆ. ಹೆಂಗೆ ಕಾಣ್ತೈತೆ ನೋಡಿ Bullet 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 Bullet. Guys, ಮತ್ತೊಂದು ಗೋಪುರ ಆರ್ಡ್ರ್ ಮಾಡಿದ್ದೆ ಗೈಸ್. ಸುಮ್ಮನೆ ಅಂದೆ, ಏನೋ ಮತ್ತೊಂದೇನೋ ಪಾರ್ಸಲ್ ಏನೋ ಬಂದೈತಂತೆ. 1901 ಪೇ ಆಗೈತಲ್ಲ ಗೈಸ್. ನಮ್ಮಮ್ಮ ಇವಾಗ ಅದು ಫ್ಲಿಪ್ಕಾರ್ಟಿಂದ ಬಂದಿರೋ ಪ್ರಾಡಕ್ಟು ಅನ್ಬಾಕ್ಸ್ ಮಾಡಿದ್ರು. ಸಾರಿ, ಅನ್ಕವರ್ ಕೊಡ ಮೇಲೆ. ಏನಿದು? ಮಾಸ್ಕಾ? Gel, natural and herbal products, aloe vera powder. ಓಹೋ ಅಮ್ಮ, ಅದೇನು ಬೆಳಗ್ಗೆ ಹೊತ್ತು ನೀರಿಗೆ ಹಾಕೊಂಡು ಕುಡಿಯೋದಾ? ಮತ್ತೆ ತಲೆ ಕೂದಲು. ವಾವ್, ಇದಾಕೊಡು ಊಟ. ಗೈಸ್, ಆಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ಗೋಪುರದಲ್ಲಿ ನಾನು ವಿಡಿಯೋ ಮಾಡಿದ್ದೆ ಅಂತ. ಬಟ್ ಆಕ್ಚುಲಿ ವಿಡಿಯೋ ಏನು ಜಾಸ್ತಿ ಏನು ಚೆನ್ನಾಗೇನು ಬರಲಿಲ್ಲ. ಏನಕ್ಕೆ ಅಂದರೆ ಇದು ಗೋಪ್ರೋ ಇಂಡೋರ್ಗಿಂತ ಔಟ್ಡೋರ್ ಇನ್ನೂ ಚಿಂದಿ ಕಾಣುತ್ತೆ. ಸೊ ಅದಕ್ಕೆ ಒಂದ್ಸಲ ಔಟ್ಡೋರ್ ಅಂದರೆ ಇಲ್ಲೇ ಮನೆ ಹೊರಗಡೆ ಹೋಗಿ ಒಂದ್ಸಲ ಶೂಟ್ ಮಾಡಿಬಿಟ್ಟು ಬರೋಣ, ಶೂಟ್ ಮಾಡ್ಕೊಂಡು ಬರೋಣ. ಅದು ಬೇರೆ ನಾನೀಗ ಊಟ ಬೇರೆ ಮಾಡಿಲ್ಲ, ಹೊಟ್ಟೆ ಬೇರೆ ಸಖತ್ ಹಸು ಬೇರೆ ಆಗ್ತೈತೆ. ಟೈಮ್ ಈಗ ಎಷ್ಟು, 4 ಗಂಟೆ ಆಗಕ್ಕೆ ಬಂತು ನೋಡಿ ಇಲ್ಲಿ. ಟೈಮ್ 4 ಗಂಟೆ ಆಗಕ್ಕೆ ಬಂತು. ಹಿಂಗಾದರೆ ನಾನು ಗ್ಯಾಸ್ಟ್ರಿಕ್ ಬರೆಸ್ಕೊತೀನಿ ಆಮೇಲೆ. ಗೈಸ್, ಆ್ಯಕ್ಚುಲಿ ಇವಾಗ ಗೋಪ್ರೋಗೆ ಮತ್ತೆ ಎಕ್ಸ್ಟ್ರಾ ಆಕ್ಸೆಸರೀಸ್ ಆರ್ಡ್ರುಗಳು ಮಾಡಿದ್ದೀನಿ. ಅದೆಲ್ಲ ಬಂದಾದಮೇಲೆ ನಿಮಗೆ ಹೇಳ್ತೀನಿ ಅಂದರೆ ಏನೇನೋ ಆರ್ಡ್ರು ಮಾಡಿದ್ದೀನಿ ಅಂತ. ಓಹೋ, ಊಟ ಫುಲ್ ಏನೋ ರಸಮ್ ಸಾಂಬಾರು ಏನೋ ಮಾಡೋರೆ. ಅದಕ್ಕೆ ಹಪ್ಳ ಇದ್ದಿದ್ದಿದ್ರೆ ಇನ್ನೂ ಸಾಕಾಗಿರೋದು ಗುರು ನೆಂಚ್ಕೊಳ್ಳೋಕೆ. ಹಪ್ಳ ಐತೆ, ಬಟ್ ಏನಂದರೆ ಎಣ್ಣೆ ಎಲ್ಲ ಕಾಯಿಸ್ಬೇಕು. ನನಗೆ ಅದೆಲ್ಲ ಮಾಡೋದು ನಂಗೆ ಒಂಥರ ಹಿಂಸೆ ಅದೆಲ್ಲ ನೆಂಚಕ್ಕೆ. ಏನೈತೆ, ಚಿಪ್ಸ್ ಐತೆ ಸದ್ಯ. ಗೈಸ್, ಆ್ಯಕ್ಚುಲಿ ಇವಾಗ ಊಟ ಎಲ್ಲ ಆಯ್ತಾ. ನಮ್ಮ ಮನೆ ಹತ್ರಕ್ಕೀಗ ನಮ್ಮ ಶರತ್ತು ಮತ್ತು ನಮ್ಮ ರಾಘು ಬಂದಿದ್ರು. ಇವಾಗ ಆ್ಯಕ್ಚುಲಿ ಈಗ ಗೋಪುರದಲ್ಲಿ ಈಗ ವಿಡಿಯೋ ಮಾಡ್ತಿದ್ದೀನಿ. ಹಂಗೆ ಹೊರ್ಗಡೆದು ಕ್ವಾಲಿಟಿ ಚೆಕ್ ಮಾಡೋಣ ಅಂತ. ಕ್ಯಾಮ ರಾಘು?
ಕ್ಯಾ ಬೋಲ್?
ತೂ ಬೋಲ್.
ಕ್ಲಾರಿಟಿ ಚೆನ್ನಾಗೈತೆ ಇದು.
ಕ್ಲಾರಿಟಿ ನೋಡಿಲ್ವಾ ವಿಡಿಯೋ?
ಯಾವನ ಕಮೆಂಟ್ ಹಾಕೋನೆ ಕ್ಲಾರಿಟಿ ಚೆನ್ನಾಗಿಲ್ಲ ಅಂತ. ಅದು ಇಂಡೋರ್ ಲೈಟ್ ಇಲ್ಲ ಅದಕ್ಕೆ.
ಹೌದೌದು,
ಔಟ್ಡೋರ್ ಚೆನ್ನಾಗಿ ಬರುತ್ತಾ?
ಔಟ್ಡೋರಲ್ಲಿ ಚೆನ್ನಾಗಿ ಬರುತ್ತೆ. ಎಲ್ಲ ತಿರ್ಗಿ ಈ ಕಡೆ ನಿನ್ನೆ ಸ್ವಲ್ಪ ಸೆಟ್ಟಿಂಗ್ಸ್ ಎಲ್ಲ ಸ್ವಲ್ಪ ಚೇಂಜ್ ಮಾಡಿದೆ ಅಲ್ಲೋ, ಮತ್ತೆ ಚೇಂಜ್ ಮಾಡಿದೆ.
ಮತ್ತೆ ಅಲ್ಲೇನ್ ನೋಡ್ತಿದ್ಯಾ?
ಇಲ್ಲಿ ರಕ್ತ ಬರ್ತೈತಾ?
ಕೈಲಿ ಮುಟ್ಬಾರ್ದ ಕಣ, ಟಿಶ್ಯೂ ಯೂಸ್ ಮಾಡ.
ಯಾಕೆ ಇಷ್ಟ ಬಿಡು ಬಿಡು.
ಹಾ,
ಉಗ್ರು ಮುಟ್ಟಬಾರ್ದು, ಫಿಂಗರ್ ಮುಟ್ಟಿದ್ರು.
ಟಿಶ್ಯೂ ಯೂಸ್ ಮಾಡು.
ಏನಾಗುತ್ತೆ?
ಉಗುರು ಟಚ್ ಮಾಡ್ಬೇಡ, ಊದ್ಕೊಳ್ಳೋ ಸ್ಕಿನ್.
ಅವೆಲ್ಲ ಸುಳ್ಳು ಕಣ.
ನಿಜ ಕಣ, ಎಕ್ಸ್ಪೀರಿಯನ್ಸ್ ಆಗೈತೆ.
ಹೌದಾ?
ಟಿಶ್ಯೂ ಯೂಸ್ ಮಾಡು, ಇಲ್ಲಾಂದ್ರೆ
ನಂಗೆ ಇಲ್ಲಿ ಒಂದ್ಸಲ ಆಗಿತ್ತು, ಉಗ್ಲು ಕಿತ್ತಾಕ್ಬಿಟ್ಟು ತುಟಿ ಇಷ್ಟಾಗ್ಲ ಊದ್ಕೊಂಡಿತ್ತು.
ಹಾಂ ಹಾಂ. ಗೈಸ್, ಆ್ಯಕ್ಚುಲಿ ಇವಾಗ ಲೈಟ್ ಲೈಟಾಗಿ ಗಾಳಿ ಬೇರೆ ಬರ್ತೈತೆ. ವಾಯ್ಸ್ ಇದ್ರಲ್ಲಿ ಸ್ವಲ್ಪ ಇವಾಗ ಹೆಂಗ್ ಬರ್ತಿರ್ಬೋದು ಗೊತ್ತಾ? ಸ್ವಲ್ಪ ಗಾಳಿ ಸೌಂಡ್ ಅಂತ ಏಯ್ ಸುಮ್ಮನಿರೋ ಚಾರ್ಲಿ, ನನಗೆ ಅರ್ಜೆಂಟ್ ಆಗೈತೆ, ನಾ ಬಿಡ್ಲ ಹೊರಗಡೆ.
ಬಿಡು.
ಬಟ್ ಪ್ರಾಬ್ಲಮ್ ಏನು ಗೊತ್ತಾ, ಯಾವ್ದಾರು ನಾಯಿ ನೋಡಿದ್ರೆ ಸಾಕು ಓಡೈತೆ ನಂಗೆ. ಏಯ್ ಅಮ್ಮ, ಇಲ್ಲೇ ಒಂದು ರೌಂಡ್ ಹೋಗಿ ಬರ್ತೀನಿ. ಅದೇ ಹಿಂಗೆ ಗಾಡಿಲಿ ಹಂಗೆ ಒಂದು ರೌಂಡ್. ಹ್ಞೂ ಲೋ ಓಡ್ಸ್ಕ, ನೀನೇ ಓಡ್ಸ್ಕ.
ನೀನೇ ನೀನೇ
ಹಿಡಿಯೋಕಾಗಲ್ವಾ?
ಲೋ ತಡಿದ್ರಲ್ಲಿ ಒಂದು ವೈಡ್ ಆ್ಯಂಗಲ್ ಐತೆ, ಅದಕ್ಕಾಗಂತ ತಡಿ, ಒಂದು ಒಳ್ಳೆ ವೈಡ್ ಆ್ಯಂಗಲ್ ಐತೆ, ವಿಡಿಯೋ ಆಗ್ತೈತೆ. ಯಾ ನೋಡಿ ಇಲ್ಲಿ ಶರತ್ ಹುಚ್ಚೋಯ್ತು ಅಂತ ತೋರ್ಸಿಲ್ಲಿ.
ಈ ಸೈಕ್ ಆಗ್ಬೋದೈತೆ ಕಣೋ, ನಿಜ.
ಹಾ, ನಿನ್ನೆ ಸೆಟ್ಟಿಂಗ್ ಚೇಂಜ್ ಮಾಡ್ದೆ ಕಣ್ಲ.
ಬೈಲಿ ಹಿಂಗ್ ಹಿಡ್ಕೊ ನಂದುವೆ.
ಹೌದಾ? ಲೋ ಬಾಲ್ ಮೇಲೆ ಸಹಿ ಕಾಣುತ್ತೆ.
ಸೈಕ್ ಆಗೈತೆ.
ಹಾ, ಫೋಕಸ್ ಐತೆ ಬೆಳಕಿರೋ ಕಡೆ.
ಗೈಸ್, ಆಕ್ಚುಲಿ ಇವಾಗ ಇಲ್ಲೇ ಬಂಡೆ ಸ್ಪಾಟ್ ಕಡೆಗೆ ಈಗ ಬಂದಿದ್ವಿ. ಬಂಡೆ ಸ್ಪಾಟ್ ಅಂದ್ರೆ ಅದೇ ನಾವು ಸ್ಕ್ವೇರ್ ಕೆರೆ ಅಂತ ಹೇಳ್ತೀವಲ್ಲ, ಆ ಜಾಗಕ್ಕೆ ಈಗ ಬಂದಿದೀವಿ. ನೋಡಿ ಇಲ್ಲಿ ಅವಾಗ ಮುಂಚೆಲೆಲ್ಲ ಬರ್ತಿರ್ಬೇಕಿದ್ರೆ ಅಂದ್ರೆ ಸಮ್ಮರಲ್ಲಿ ಏನು ಅಂದ್ರೆ ಏನು ಇರ್ಲಿಲ್ಲ, ಇವಾಗ ಮಾತ್ರ ಫುಲ್ಲು ಗ್ರೀನರಿ.
ಎಷ್ಟು ನೀರು ಖಾಲಿಯಾಗಿತ್ತು, ಎಷ್ಟು ನೀರು ತುಂಬಿಕೊಂಡೆ ನೋಡು.
ಅಲ್ವಾ? ನೇನು ಮಳೆ ಅಲ್ವೆಲ್ಲ ಗೈಸ್, ಇಲ್ಲೆಲ್ಲ ಜಾಸ್ತಿ ನೀರೇ ಇರಲಿಲ್ಲ, ಇವಾಗ ಎಷ್ಟು ತುಂಬ ಐತೆ ಗೊತ್ತಾ?
ನೋಡಿ ಅದು ನವಿಲ್.
ಆ್ಯಕ್ಚುಲಿ ನಾವು ಮುಂಚೆ ಗಾಡಿ ತಗೊಂಡು ಇಲ್ಲಿ ಹಿಂಗಾಸ್ ಹೋಗ್ತಿದ್ವಾ, ಆದರೆ ಇವಾಗ ಗಾಡಿ ತಗೊಳಕ್ಕೆ ತಗೊಂಡು ಹೋಗೋಕ್ಕಾಗಲ್ಲ. ಶರತ್
ಅದು ರನ್ನಿಂಗ್ ಇನ್ the motor, ಜಲ್ದಿ ಜಲ್ದಿ.
ರಾಘು ಒಂದ್ಸಲ ಕೂಗ್ಲಾ, ಒಂದೇ ಒಂದ್ಸಲ ಪ್ಲೀಸ್.
ಒಲೆ ಹೋಲ ಹೌಲ ಹೌಲ.
ಇಷ್ಟನಾ? ನಾವು ಕೂಗ್ಲಾ? ಗೈಸ್, ಇವಾಗ ತಾನೇ ನಮ್ ರಾಘು ಹೆಂಗ್ ಕೂಗ್ತಿದ್ದ ಗೊತ್ತಾ? ಸೇಮ್ ಈ ನವಿಲಂಗೆ. ಇವನ್ ರಾಘು ಕೂಗೋದ್ಕೆ ಅದೊಂದು ಎಣ್ಣೆ ಇಲ್ಲಿ ಬಂದು ಡ್ಯಾನ್ಸ್ ಬೇರೆ ಮಾಡ್ತಿತ್ತು.
ಇಲ್ಲೇ ಎತ್ತು ಬಂಡೆನ.
ಎಲ್ಲಿಲ್ಲ
ಈ ಗುದ್ದೊಳಗೆ
ಶರತ್ ನೋಡ್ಲಾ ಹತ್ತತಿ ಅಂತ. ಶೈ ಬೈ ಬೈ ನೋಡಲ್ ನೋಡಲಿ ಶರತ್, ಬೈಲ್ ಬೈಲ್ ಇಲ್ಲಿ ಇಲ್ಲಿ ಬರ್ಲ, ಇಲ್ಲಿ ಇಲ್ಲಿ ಈ ಗುಹೆ ಒಳಗಡೆ ಏನೋ ಐತಿ ಇಲ್ಲಿ. ನಿಜ ಕಣ್ಲ, ಬಾರ್ಲ ಇಲ್ಲಿ, ಇಲ್ಲಿ ನೋಡ್ಲ ಇಲ್ಲಿ. ಗೈಸ್, ಇಲ್ಲಿ ಗುಹೆಯಲ್ಲಿ ಮುಂಚೆ ಯಾರೋ ಇಲ್ಲಿ ವಾಸ ಮಾಡ್ತಿದ್ರು. ಯಾರು ಹೇಳು ಶರತ್ತು? ಯಾರು ಹೇಳು?
ರಾಘವೇಂದ್ರ.
ಅಶ್ವತ್ಥಾಮ.
ಹೋಯ್ತಾ ಇಲ್ಲ ಅಥವಾ ಈಗ ಎದ್ದು.
ನನ್ನ ಜೊತೆ ಸೋತ್ನಲ್ಲ ರಾಘು ರನ್ನಿಂಗ್ ರೇಸಲ್ಲಿ.
ಅಂಡಾಕ ಅಲ್ಲಾಡ್ಸ್ಕೊಳ್ತಿದ್ದಾರ.
ಏನೋ ಒಟ್ನಲ್ಲಿ ನೀನು ಸೋತೆ ತಾನೆ ನನ್ನ ಜೊತೆ ರನ್ನಿಂಗ್ ರೇಸಲ್ಲಿ. ಗಾಯ್ಸ್, ಅಲ್ಲೇ ನೋಡಿ ಇಲ್ಲಿ ನಮ್ಮ ಗಾಡಿಯಲ್ಲಿ ಅಲ್ಲಿ ನಿಲ್ಸ್ಬಿಟ್ಟು ಈಗ ನಡ್ಕೊಂಡು ಬಂದಿದ್ದು. ಗೈಸ್, ವೆದರ್ ನೋಡಿ, ಅಂದ್ರೆ ಮೋಡ ನೋಡಿ, ಮೋಡ ಇಲ್ಲೋ ಇಲ್ಲೇ. ಲೋ ರಾಘು, ಲೋ
ಕೂತ್ಕೊಂಡು ಅಂಡಾಕ ಕೂತ್ಕೊಳ್ತು, ಆಮೇಲೆ ಇಲ್ಲಿ ಕೂತ್ಕ.
ಲೋ ಅಲ್ಲಗಳ್ಳ ಮೋಡ ನೋಡ್ಲಿ ಇಲ್ಲಿ ನಮ್ಮ ತಲೆ ಮೇಲೆ ಐತ್ ಮೋಡ.
ತಲೆ ಮೇಲೆ ನಿನ್ ಕಾಲಡಿಲಿರ್ತ.
ಲೋ ಸೀಗೆ ಗುಡ್ಡ ನೋಡ್ಲಾ, ಫುಲ್ಲು ಕ್ಲಿಯರ್ ಆಗೈತೆ ಮೋಡ, ಒಂಚೂರು ಮೋಡ ಇಲ್ಲ.
ಬಿಸಿಲಿರೋದಲ್ಲಿ ಪಕ್ಕ.
ಅದೇ ಬಿಸಿಲಿರೋ ಅಂದ್ರೆ ಬಿಸಿಲೇನು ಹಂಗೇನು ಅನ್ಸಲ್ಲ ಅಲ್ವ ಹೇಳ್ಬೇಕಂದ್ರೆ.
ಯಾವನೆಲ್ಲ ಇದೇ ಹೇಳಿದ್ರು ಮಾಡಿರೋದು.
ಗೈಸ್, ಹಂಗೆ ಒಂದ್ ರೌಂಡ್ ಹಂಗೆ ಅಲ್ಲಿ ಸ್ಕ್ವೇರ್ ಕೆರೆ ಹತ್ರಕ್ಕೆ ಈಗ ಹೋಗ್ಬಿಟ್ಟು ಹಂಗೆ ಈ ಕಡೆ ಸೈಡ್ ಬರ್ತಿದ್ವಾ. ಇಲ್ಲೇ ನಮ್ಮ ಬುಕ್ ಸ್ಟೋರ್ ಹತ್ರಕ್ಕೆ ನಮ್ಮ ದಯಾ ಮತ್ತೆ ನಮ್ಮ ಲವ ಸಿಕ್ಕಿದ್ರು, ಅವ್ರನ್ನೂ ಹಂಗೆ ಮಾತಾಡ್ಸ್ಕೊಬಿಟ್ಟು ಈಗ ಎಲ್ಲಿಗೆ ಲವನ?
ಮಳೆ ಬರ್ತೈತಲ್ಲ, ಏನ್ ಮಾಡೋದು?
ಮಳೆ ಡ್ರಾಪ್ಸ್ ಡ್ರಾಪ್ಸ್ ಬತ್ತೈತ್, ಮತ್ತೆ ಬೇಗ ಬಾ, ಆಮೇಲೆ ಸುಮ್ಮನೆ ಮೇಲೆ ನೆನಿತೀವಿ. ಎಲ್ಲಿಗೆ ಹೋಗೋದು ಏನು ಪ್ಲ್ಯಾನ್ ಏನಿಲ್ಲ.
ಮೊಟ್ಟೆ ಬೊಂಡ ಇನ್ನೆಲ್ಲಿ?
ನಡಿ ಮೊಟ್ಟೆ ಬಜ್ಜಿ.
ಮೊಟ್ಟೆ ಬೋಂಡಕ್ಕ ಗೈಸ್, ಮಳೆ ಬರ್ತಿತ್ತಾ, ಬಿಸಿ ಬಿಸಿ ಮೊಟ್ಟೆ ಬೋಂಡ ಏನಾರು ತಿನ್ನೋಣ ಅಂತ ಈಗ ಇಲ್ಲೇ ನಮ್ಮ ಕಾಲೇಜ್ ಎದುರುಗಡೆ ಪಕ್ಕದಲ್ಲೇ ಒಂದು ಮೊಟ್ಟೆ ಬೋಂಡ ಇತ್ತು.
ಹಾ.
ಹಾಗೇನಾ ಅದೇ ಇವಾಗ ಒಂದೊಂದು ಪ್ಲೇಟ್ ಮೊಟ್ಟೆ ಬೋಂಡ ತಿನ್ಕೊಂಡು ಹೆಂಗ್ ಮಳೆ ಬರ್ತೈತೆ ಅಂದರೆ ಲೈಟಾಗಿ ಮಳೆ ಬೇರೆ ಬರ್ತೈತೆ, ಜೊತೆಗೆ ಮೊಟ್ಟೆ ಬೋಂಡ. ಶರತ್ ಹೆಂಗೈತೆ ಮೊಟ್ಟೆ ಬೋಂಡ? ಯಾಕೋ ನಮ್ಮ ಶರತ್ ಅಲ್ಲ, ನಮ್ಮ ಶರತ್ ಯಾಕೋ ಸ್ವಲ್ಪ ಮಾತಾಡ್ತಿಲ್ಲ ಅಲ್ಲ.
ಸುಡ್ತೈತೀರೋ? ಅವ್ನ್ ಬಾಯಲ್ಲಿ ಸುಡ್ತೈತೆ ಅದಕ್ಕೆ.
ಗೈಸ್, ಮನೆ ಕಡೆಗೆ ಬಂದೆ. ಯಪ್ಪ, ಮನೆ ಒಳಗಡೆ ಬಂದ ತಕ್ಷಣ ಏನ್ ಚಳಿ ಆಗ್ತೈತೆ ಅಂದ್ರೆ ಸಖತ್ ಚಳಿ ಆಗ್ತೈತೆ. ನಮ್ಮಮ್ಮ ಚಳಿ ಆಗ್ತಿರೋದಕ್ಕೆ ಮುಖ ಎಲ್ಲ ಮುಚ್ಕಾತವ್ರೆ.
ಅಲ್ಲ ಅಲ್ಲ.
ಗೈಸ್, ಆ್ಯಕ್ಚುಲಿ ಇವಾಗ ಗೋಪ್ರೋ ಇಂದ ಈಗ ವೀಡಿಯೋಗಳೀಗ ಫೋನಿಗೆ ಈಗ ಕಳಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಒಂದು ಗೋಪ್ರೋ ಅವ್ರದ್ದೇ ಒಂದು ಆ್ಯಪ್ ಇದೆ, ಗೋಪ್ರೋ ಕ್ವಿಕ್ ಅಂತ. ಸೊ ಅದರಿಂದ ವಿಡಿಯೋ ಎಲ್ಲ ಆರಾಮಾಗಿ ಡೌನ್ಲೋಡ್ ಎಲ್ಲ ಮಾಡ್ಕೋಬೋದು, ಅಂದರೆ ವಿಡಿಯೋ ಎಲ್ಲ ಆರಾಮಾಗಿ ಸೆಂಡ್ ಮಾಡ್ಕೊಬೋದು, ಫೋನಿಗೆ ಕನೆಕ್ಟ್ ಮಾಡ್ಕೊಂಡು ಅದು ಆ್ಯಪು ಇಲ್ಲಿ ಟ್ರಾನ್ಸ್ಫರ್ ಆಗ್ತೈತೆ ನೋಡಿ ಇಲ್ಲಿ. ಇದು ಬರೀ ವಿಳೆದೆಲೆ ಅಷ್ಟೇನಾ? 5 ರೂಪಾಯಿ ವಿಳೆದೆಲೆ. ಗೈಸ್, ಮೋಸ್ಟ್ಲಿ ನಮ್ಮಮ್ಮ ತುಪ್ಪ ಏನೋ ಮಾಡ್ತಿರ್ಬೇಕು ಅನ್ಸುತ್ತೆ, ಅದಕ್ಕೆ ಹೋಗಿ ಅಂಗಡಿಗೆ ಹೋಗಿ ಒಂದು 5 ರೂಪಾಯಿಂದು ವಿಳೆದೆಲೆ ತಗೋಬಾ ಅಂತ ಹೇಳಿದ್ರು. ಸೊ ಬನ್ನಿ ಹೋಗಿ ವಿಳೆದೆಲೆ ತಗೋಬಿಟ್ಟು ಬರೋಣ. ತುಪ್ಪ ಇಲ್ದಲೆ ಈ ಒಂದು 3-4 ದಿನದಿಂದ ಊಟನೇ ಮಾಡಕ್ ಒಂಥರ ಬೇಜಾರು. ಅಂಕಲ್, 5 ರೂಪಾಯಿಂದ ವಿಳೆದೆಲೆ ಕೊಡಿ.
ಇವು ಗೋಪ್ರೋ ಪಾಪ ಬ್ಯಾಟ್ರಿಗಳು ಏನು ಒಂದು 30ರಿಂದ 40 ನಿಮಿಷ ಬರ್ತದಷ್ಟೇ.
ಹ್ಞೂ. ಅಷ್ಟೇ.
ಇವತ್ತು ವೀಡಿಯೋ ಮಾಡೋಕ್ಕೆ ತಗೊಂಡೋಗಿದ್ನಲ್ಲ, ಒಂದು 70% ಇತ್ತು.
ಹಾಂ ಹಾಂ ಹಾಂ.
ವೀಡಿಯೋ ಎಲ್ಲ ಮಾಡಿದ್ನಾ, ಆಮೇಲೆ ಒಂದು 53%ಗೆ ಬಂತು.
ಹೌದಾ?
ಅಂದರೆ ಸುಮಾರು ಹೊತ್ತು ವೀಡಿಯೋ ಮಾಡ್ಕೊಂಡೆ.
ಅದೇನು ಗೊತ್ತಾ ಮಗನೇ, ಬೇರೆ ಬ್ಯಾಟ್ರಿ ಏನಾದ್ರು ತರಿಸ್ಕೋಬೋದಾ ನೋಡು. ಎಕ್ಸ್ಟ್ರಾ ಬ್ಯಾಟ್ರಿ ಏನಾರ, ಪವರ್ಫುಲ್ ಬ್ಯಾಟ್ರಿ ಸರ್ಚ್ ಮಾಡ್ಬೇಕಾಯ್ತು.
ನೋಡಿದೆ, ಅಂದರೆ ಏನು ಅದು ಎಲ್ಲ ಸೇಮೆ ಪಾಪ, ಇವೆಲ್ಲ ಅಷ್ಟೇ ಅನ್ಸುತ್ತೆ ಬರೋದು.
ಮೂರ್ನಾಲ್ಕು ಬ್ಯಾಟ್ರಿ ಇಟ್ಕೋಬೇಕು ಹಂಗಾರೆ.
ಗೈಸ್, ಆ್ಯಕ್ಚುಲಿ ವಿಳೆದೆಲೆ ಎಲ್ಲ ತಗೊಂಡು ಬಂದಾದ್ಮೇಲೆ ವ್ಲಾಗು ಎಡಿಟ್ ಎಲ್ಲ ಮಾಡಿದೆ ಗೈಸ್. ಇವಾಗಲೇ ಕುತ್ಕೊಂಡು ಬೆಳಗ್ಗೆ ಏನೋ ಎದ್ದು ಏನೋ ಎಡಿಟ್ ಏನೋ ಮಾಡಂಗೇನಿಲ್ಲ. ಆ್ಯಕ್ಚುಲಿ ಮಧ್ಯಾಹ್ನ ನಾನು ಅಮ್ಮ ಊಟಕ್ಕೆ ಚಿಪ್ಸ್ ನೆಂಚ್ಕೊಳ್ಳೋಣ ಅಂತ ಚಿಪ್ಸ್ ಪ್ಯಾಕೆಟು ತಗೊಂಡೆ. ಫೋನ್ ನೋಡ್ತಾ ನೋಡ್ತಾ ಅಮ್ಮ ಚಿಪ್ಸ್ನ ನೆಂಚ್ಕೊಳ್ಳೇ ಇಲ್ಲ ಗೊತ್ತಾ.
ನೀನು ಹಂಗೆ ಮಾಡವ, ಫೋನ್ ಮಾಡ್ತಾ ಮಾಡ್ತಾ ಹಂಗೆ ಊಟ ಮಾಡು ನೆಂಚಕ್ಕೆ.
ಓಕೆ, ಸದ್ಲಾಗಿ ವ್ಲಾಗ್ ಏನ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ guys. Take care, tata, bye bye guys.